ಅಪರಾಧವನ್ನ ತಡೆಯಲು ಹೆಣ್ಣು ಮಕ್ಕಳ ಪೋಷಕರ ಜವಾಬ್ದಾರಿ ದೊಡ್ಡದು, ಸಿವಿಲ್ ನ್ಯಾಯಾಧೀಶರಾದ ಎಚ್ ಆರ್ ಹೇಮಾ ಹೇಳಿಕೆ. ಕೆಲವು ಗ್ರಾಮಾಂತರ ಪ್ರದೇಶದಲ್ಲಿ ಬಾಲ್ಯ ವಿವಾಹ, ಚಿಕ್ಕ ಮಕ್ಕಳ ಮಾರಾಟ, ಚಿಕ್ಕ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಇಂತಹ ಚಟುವಟಿಕೆಗಳು ಕಾನೂನು ಪ್ರಕಾರ ಅಪರಾಧವಾಗಿರುತ್ತದೆ ಎಂದು ಅಪರ ಸಿವಿಲ್ ನ್ಯಾಯಾಧೀಶರಾದ ಎಚ್ ಆರ್ ಹೇಮಾ ಮಕ್ಕಳಿಗೆ ಕಿವಿಮಾತು ಹೇಳಿದರು. ಇವರು ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿರುವ ಮಾನವ ಕಳ್ಳ ಸಾಗಾಣಿಕೆ ಮಾಸಾಚರಣೆ ಹಾಗೂ ರಾಷ್ಟ್ರೀಯ ಸೇವಾ ಸಂಘ ಮತ್ತು ವಕೀಲರ ಸಂಘದ ಸಹಯೋಗದೊಂದಿಗೆ ಸಸಿಗೆ ನೀರು ಹಾಕುವ ಮೂಲಕ ಮಾತನಾಡಿದರು. ಇತ್ತೀಚಿನ ದಿನಮಾನಗಳಲ್ಲಿ ಬಡ ಕುಟುಂಬದ ಹೆಣ್ಣು ಮಕ್ಕಳು ಶೋಷಣೆಗೆ ಒಳಗಾಗಿದ್ದಾರೆ. ಚಿಕ್ಕ ಮಕ್ಕಳ ಮಾರಾಟ, ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಲು ಪೋಷಕರ ಜವಾಬ್ದಾರಿಯೇ ಕಾರಣ. ಇಂದಿನ ಯುವ ಪೀಳಿಗೆಯ ಯುವಕರು ಕಾನೂನಿನ ಅರಿವು ಗೊತ್ತಿದ್ದರೂ ಕೂಡ ಚಿಕ್ಕ ಮಕ್ಕಳ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೆಯುತ್ತಿದೆ. ಕಾನೂನು ಎಷ್ಟೇ ಬಲಿಷ್ಠವಾದರೂ ಕೂಡ ಅದನ್ನ ಅರಿಯದೆ ಯುವ ಜನಾಂಗ ತಪ್ಪು ದಾರಿ ತುಳಿಯುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯುವಕರು ಕೂಡ ಗಾಂಜಾ, ಅಫೀಮುದಂತಹ ದುಶ್ಚಟಕ್ಕೆ ಬಿದ್ದು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಅಲ್ಲದೆ ಈ ವಿಷಯದಲ್ಲಿ ಪೋಷಕರ ಪಾತ್ರ ಬಹುಮುಖ್ಯವಾಗಿದ್ದು, ಪೋಷಕರು ಮಕ್ಕಳ ಕಡೆ ದಿನನಿತ್ಯ ಗಮನ ಹರಿಸುವ ಕೆಲಸ ಮಾಡಬೇಕಾಗಿದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಯುವ ಪೀಳಿಗೆಗಳು ದುಶ್ಚಟಕ್ಕೆ ಬಲಿಯಾಗದೆ ಶಾಲಾ ಕಾಲೇಜಿಗೆ ಹೋಗಿ ಉತ್ತಮ ಶಿಕ್ಷಣ ಪಡೆದು ತಮ್ಮ ಜೀವನದ ಗುರಿಯನ್ನ ತಲುಪಬೇಕಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿ, ಪೋಷಕರು ಮಕ್ಕಳನ್ನ ಸಣ್ಣ ಗಿಡವ ಇದ್ದಾಗ ಬಗ್ಗಿಸಬೇಕು, ಮರವಾದಾಗ ಅಲ್ಲ. ಈ ಕಾರಣದಿಂದಾಗಿ ಪೋಷಕರ ನಿರ್ಲಕ್ಷ್ಯತನದಿಂದಾಗಿ ಇಂದಿನ ಯುವ ಪೀಳಿಗೆ ಹಾಳಾಗುತ್ತಿರುವುದು ಖಂಡನೀಯ. ಇದು ಅಲ್ಲದೆ ಇತ್ತೀಚಿನ ದಿನಮಾನಗಳಲ್ಲಿ ಕಾಲೇಜಿನ ಯುವಕ ಯುವತಿಯರು ಪುಸ್ತಕ ಮರೆತು ಕೇವಲ ಮೊಬೈಲ್ ಮೂಲಕ ತಮ್ಮ ದಿನನಿತ್ಯದ ಕರ್ತವ್ಯವನ್ನಾಗಿಸಿಕೊಂಡಿದ್ದಾರೆ. ಇದರಿಂದಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಿನ್ಸಿಪಾಲ್ ಎಂ ರವೀಶ್, ವಕೀಲರಾದ ಬಿಪಾಲಯ ಎಂ ಸಿದ್ದರಾಜು, ರುದ್ರಯ್ಯ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಅಂದ್ರೆ ಏನು ಅನ್ನೋದು ಗೊತ್ತಾಗಲ್ಲ. ಮಾನವ ಸಾಗಾಣಿಕೆ ಅನ್ನೋದನ್ನ ಚೀಲಕ್ಕೆ ಹಾಕಿ ಮಾನವ್ರನ್ನ ಯಾರನ್ನೂ ಸಾಗಣೆ ಮಾಡೋದಿಲ್ಲ. ಅವ್ರು ನಮ್ ದೌರ್ಬಲ್ಯ ಏನಿದೆಯಲ್ಲ ಅದನ್ನ ಅಸ್ತ್ರವಾಗಿ ಉಪಯೋಗಿಸ್ಕೊಂಡು ಅವ್ರು ಮಾನವ ಕಳ್ಳ ಸಾಗಾಣಿಕೆ ಮಾಡೋದು. ಯಾವ ತರ ಮಾಡ್ತಾರೆ ಅಂದ್ರೆ, ನಮ್ಗೆ ಆಸೆ ಆಕಾಂಕ್ಷೆಗಳು ತೋರಿಸೋದು, ಒಳ್ಳೆ ಜೀವನ ಸಿಗುತ್ತೆ, ಹೆಚ್ಚು ನಮ್ಗೆ ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಆಸೆ ಅಂಶಗಳನ್ನ ತೋರಿಸಿ ನಮ್ಗೆ ಫುಲ್ ಮೋಸ ಮಾಡ್ತಾರೆ. ಇನ್ನೊಂದು, ಈಗ ಇದ್ರಲ್ಲಿ ಯುವತಿಯರು ಪ್ರೀತಿ ಪ್ರೇಮ ಅನ್ಕೊಂಡು.
ಕೆಲವು ತಪ್ಪು ಗೊತ್ತಿಲ್ಲದೇನೂ ಆಗ್ತವೆ. ಗೊತ್ತಿದ್ದು ಆಗ್ತಕ್ಕಂಥ ತಪ್ಪುಗಳನ್ನ ತಿದ್ಕೊಳಕ್ ಬರ್ತದೆ. ಕೆಲವನ್ನ ಕೆಲವು ಗೊತ್ತಿದ್ದು ಮಾಡ್ತಿದ್ರ ಜೊತೆಗೆ ಯಾವ ವ್ಯಕ್ತಿಗೆ ನನ್ನಿಂದ ತೊಂದರೆ ಆಗುತ್ತೆ ಅನ್ನೋದನ್ನು ಕೂಡ ಅವನು ಗೊತ್ತಾದ್ಮೇಲೂ ಕೂಡ ಸುಮ್ಕೆ ಇದ್ದ ಅಂದ್ರೆ ಅದು ಅವನು ವೀಕ್ನೆಸ್ ಆಗ್ತದೆ. ಸೊ ಅಂತ ಪರಿಸ್ಥಿತಿಗೆ ಯಾವುದೇ ವ್ಯಕ್ತಿ ನೋವಿಗೆ ಒಳಗಾದ್ರೆ ಕಾನೂನಿನಿಂದ ವಂಚಿತನಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಕಾನೂನುಗಳನ್ನು ಮಾಡಿದ್ದಾರೆ. ಇದಕ್ಕೆ ಸಣ್ಣ ಉದಾಹರಣೆ, ಇದನ್ನ ಯಾಕೆ ಮತ್ತೆ ಮತ್ತೆ ಹೇಳ್ತೀವಿ ಅಂದ್ರೆ, ನಾವೆಲ್ಲೇ ಹೋದ್ರೂ ಕೂಡ ಮೊದಲನೇದಾಗಿ ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿ ಅಥವಾ ಕಾನೂನು ಸೇವಾ ಕಾನೂನು ಸೇವಾ ಸಮಿತಿ ಅಂತಕ್ಕಂಥದ್ದು ಕೇವಲ ಚಳ್ಳಕೆರೆಗೆ ಒಂದೇ ಅಲ್ಲ. ಚಳ್ಳಕೆರೆನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಇದ್ರೆ ಚಿತ್ರದುರ್ಗದಲ್ಲಿ ಜಿಲ್ಲಾ ಕಾನೂನು ಸೇವಾ ಸಮಿತಿ ಇದೆ.
ಬೆಂಗಳೂರಿಗೆ ಹೋದ್ರೆ ರಾಜ್ಯ ಮಟ್ಟದಿದೆ, ಡೆಲ್ಲಿಗೆ ಹೋದ್ರೆ ರಾಷ್ಟ್ರ ಮಟ್ಟದಿದೆ. ಇಲ್ಲಿಂದ ಹಿಡಿದು ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ಕೂಡ ಕಾನೂನು ಸೇವಾ ಸಮಿತಿ ಅಂತಕ್ಕಂಥದ್ದು ಕೆಲಸ ಮಾಡ್ತಾ ಇದೆ. ಅದ್ರ ಕೆಲಸನೇ ಇಷ್ಟು, ಜನಕ್ಕೆ ಕಾನೂನಿನ ಜ್ಞಾನ ಹೇಳ್ತಕ್ಕಂಥದ್ದು, ಕಾನೂನಿಂದ ಅವಕಾಶಗಳನ್ನ ಏನಾದ್ರು ಪರಿಹಾರ ಇದ್ರೆ ಕೊಡಿಸ್ತಕ್ಕಂಥದ್ದು. ಅದಕ್ಕೆ ಈ ಕಾರ್ಯಕ್ರಮ ಹೆಂಗ್ ಕರಿತೀವಿ ಅಂದ್ರೆ ಕಾನೂನಿನ ಅರಿವು ಮತ್ತು ನೆರವು ಅಂತ ಕರಿತೀವಿ ನಾವು. ಬರೀ ಅರಿವು ಮೂಡಿಸ್ಬಿಟ್ಟು ಹೋದ್ರೆ ಸಾಲದು, ನೆರವು ಸಿಗ್ಬೇಕಲ್ಲ. ಅಲ್ಲಿ ಡೆಲ್ಲಿಗೆ ಹಂಗಿದೆ ಅಂತೆ, ಕೆಂಪುಕೋಟೆ ಇದೆ ಅಂತೆ, ಹಂಗೈತೆ ಹಿಂಗೈತೆ ಬರೀ ಹೇಳಿದ್ರೆ ಆಗಲ್ಲ. ಅಟ್ಲೀಸ್ಟ್ ಅವನಿಗೆ ಕರ್ಕೊಂಡೋಗಿ ತೋರ್ಸಕ್ಕಾಗಿದ್ರೆ ಫೋಟೋ ತಗಾದ್ರೆ ನಾವು ತೋರಿಸ್ಬೇಕಲ್ಲ.